ಆತ್ಮೀಯ ಶಿಕ್ಷಕರೇ, Anju Sakleshpura ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು ಏನು ಈಗ ನಾವು ಪರಿಶಿಷ್ಟ ಜಾತಿ ಒಂದು ಸಮೀಕ್ಷೆಯನ್ನು ಮಾಡಲಿಕ್ಕೆ ಹೊರಟಿದ್ದೀವಿ. ಇಂಥ ಸಂದರ್ಭದಲ್ಲಿ ನಾವು ಏನು ಒಂದು ಮೊಬೈಲ್ ಆ್ಯಪನ್ನು ಬಳಸ್ತಾ ಇದ್ದೀವಿ. ಆ ಆ್ಯಪನ್ನು ಬಳಕೆ ಮಾಡಬೇಕಾದ್ರೆ ಮತ್ತು ಅದನ್ನು ಇನ್ಸ್ಟಾಲ್ ಮಾಡ್ಕೋಬೇಕಾದ್ರೆ ಕೆಲವೊಮ್ಮೆ ಸಮಸ್ಯೆಗಳಾಗ್ತಾಯಿದೆ. ಆ ಆ್ಯಪ್ ಇನ್ಸ್ಟಾಲ್ ಆಗ್ತಾಯಿಲ್ಲ ಮತ್ತು ಅದನ್ನು ಲಾಗಿನ್ ಆಗೋಕ್ಕೆ ಆಗ್ತಾಯಿಲ್ಲ. ಅದನ್ನು ಯಾವ ರೀತಿ ನಾವು ಪರಿಹರಿಸ್ಕೋಬೇಕು ಅನ್ನೋದನ್ನು ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಒಂದು ವಿಡಿಯೋ ಇಷ್ಟ ಆದರೆ ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಬನ್ನಿ ಪ್ರಾರಂಭವನ್ನು ಮಾಡೋಣ. ಮೊದಲನೇದಾಗಿ ನೀವು ಮಾಡಬೇಕಾಗಿರೋ ಕೆಲಸ ಏನಪ್ಪ ಅಂತಂದರೆ, ಈಗ ಮೊನ್ನೆ ಏನು ತರಬೇತಿಯನ್ನು ನೀಡಿದರು, ಆ ತರಬೇತಿ ನೀಡುವಂಥ ಸಂದರ್ಭದಲ್ಲಿ ನಿಮಗೆ ಒಂದು ಡಮ್ಮಿ ಆ್ಯಪನ್ನು ಪರಿಚಯ ಮಾಡಿಸಿ ಅದರ ಒಂದು APK ಫೈಲನ್ನು ಕಳಿಸಿ, ಆ APK ಫೈಲಿನ ಮೂಲಕ ನಿಮಗೆ ಏನು ಮಾಡಿದರು, ಒಂದು ಸೆನ್ಸಸ್ಸನ್ನು, ಡೆಮೋ ಸೆನ್ಸಸ್ಸನ್ನು ಮಾಡಿಸಿದರು. ಬಟ್ಟು ಈಗ ಏನು ಹೊಸ APK version 2 ಅನ್ನು ಕಳಿಸಿದ್ದಾರೆ. ಅದನ್ನು ಡೌನ್ಲೋಡ್ ಮಾಡ್ಕೊಂಡು ಇನ್ಸ್ಟಾಲ್ ಮಾಡ್ಕೋಬೇಕಾದ್ರೆ ಕೆಲವೊಂದು ಸಮಸ್ಯೆಗಳು ಎದುರಾಗ್ತವೆ. ಅದಕ್ಕೆ ನೀವು ಏನು ಮಾಡಬೇಕಪ್ಪ ಅಂದರೆ, ಫಸ್ಟು ಹಳೆಯ ಫೈಲ್ ಏನಿದೆ ಅದನ್ನು ಫಸ್ಟು ಈ ಒಂದು ಮೊಬೈಲ್ ಆ್ಯಪನ್ನು ಅನ್ಇನ್ಸ್ಟಾಲ್ ಮಾಡ್ಕೋಬೇಕು. ಈಗ ನೋಡಿ, ಇಲ್ಲಿದೆ ಪರಿಶಿಷ್ಟ ಜಾತಿ ಸಮೀಕ್ಷೆ ಅಂತೇಳಿ. ಇದು ಮೊನ್ನೆದು, ಹಳೆಯದು ಇದು. ಇದನ್ನು ನಾವೇನು ಮಾಡ್ತಾಯಿದ್ದೀನಿ, ನಾನು ಫಸ್ಟ್ ಅನ್ಇನ್ಸ್ಟಾಲ್ ಮಾಡ್ತಾಯಿದ್ದೀನಿ. ನೋಡಿ, ಈಗ ಅನ್ಇನ್ಸ್ಟಾಲ್ ಆಗಿದೆ. ಎಗೇನ್ ಇವಾಗ ಏನು ಮಾಡಬೇಕಪ್ಪ ಅಂತಂದರೆ, ನೆಕ್ಸ್ಟ್ ಏನು ಆ್ಯಪನ್ನು ನೀವು ಅನ್ಇನ್ಸ್ಟಾಲ್ ಮಾಡಿದರೆ, ಅನ್ಇನ್ಸ್ಟಾಲ್ ಮಾಡಿದ ನಂತರ ನೆಕ್ಸ್ಟ್ ಮಾಡಬೇಕಾಗಿರೋಂಥ ಎರಡನೇ ಕೆಲಸ ಏನಪ್ಪ ಅಂತಂದರೆ, ನಿಮ್ಮ ಒಂದು ಫೈಲ್ ಮ್ಯಾನೇಜರ್ಗೆ ನೀವು ಹೋಗಬೇಕಾಗುತ್ತೆ. ಫೈಲ್ ಮ್ಯಾನೇಜರ್ಗೆ ಹೋದರೆ ಈ ರೀತಿ ರೀಸೆಂಟ್ ಆಪ್ಷನ್ ಓಪನ್ ಆಗುತ್ತೆ. ಇಲ್ಲಿ ನೀವು ಏನು ಮಾಡ್ಬೋದು, ನೇರವಾಗಿ ಇಲ್ಲೇ ಹುಡುಕ್ಬೋದು. ನಿಮ್ಮ ಒಂದು ಏನು APK version file ಎಲ್ಲಿ ಕಾಣ್ತಾ ಇದೆ ಅನ್ನೋದನ್ನು ಒಂದು ಒಮ್ಮೆ ಹುಡುಕೋಬೋದು. ಇಲ್ಲಿ ಮೊದಲೇ ಸ್ಟಾರ್ಟಿಂಗಲ್ಲೇ ಮಾಡ್ಕೊಂಡಿದ್ರೆ ಇಲ್ಲೇ ಇರ್ತದೆ. ಅಕಸ್ಮಾತ್ ನಿಮ್ಗೆ ಇಲ್ಲೆಲ್ಲೂ ಕಾಣಲಿಲ್ಲ ನಿಮ್ಮ APK file ಅಂತಂತಂದರೆ, ಇಲ್ಲಿ ಕಾಣಲಿಲ್ಲ ಅಂತಂತಂದರೆ ಇಲ್ಲಿ ಸ್ಟೋರೇಜ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಸ್ಟೋರೇಜಲ್ಲಿ ನಿಮಗೆ ಇಲ್ಲೊಂದು ಮೋರ್ ಅಂತ ಒಂದು ಆಪ್ಷನ್ ಇದೆ. ಇಲ್ಲಿ ನೋಡಿ, ಇಲ್ಲಿ ಏನು ಮಾಡಿ ಕ್ಲಿಕ್ ಮಾಡಿಕೊಂಡ್ರೆ ನಿಮ್ಗೆ ಇಲ್ಲಿ APKs ಅಂತ ಬರುತ್ತೆ. ಇಲ್ಲಿ ಏನು ಕಾಣ್ತಾ ಇದ್ದೀರಾ ನೋಡಿ, ಇಲ್ಲಿ APKs ಅಂತ ಇದೆ. ಇದ್ರ ಮೇಲೆ ಕ್ಲಿಕ್ ಮಾಡಿಕೊಂಡ್ರೆ ನಿಮಗೆಲ್ಲ APK ಫೈಲ್ಗಳು ಕಾಣುತ್ತೆ. ನೋಡಿ, ಇಲ್ಲಿ ಬಂದಿದೆ EDCS SCS ಅಂತ ಏನೋ ಬಂದಿದೆ. ಇದನ್ನು ನೀವು ಏನು ಮಾಡಬೇಕು, ಫಸ್ಟು ಡಿಲೀಟ್ ಮಾಡ್ಕೋಬೇಕು. ಈಗ ಎರಡು ಕೆಲಸ, ಒಂದು ಆಪ್ ಅನ್ಇನ್ಸ್ಟಾಲ್ ಮಾಡೋಂಥದ್ದು, APK file ಮ್ಯಾನೇಜರಲ್ಲಿರುವಂಥ APK ಫೈಲನ್ನು ಡಿಲೀಟ್ ಮಾಡೋಂಥದ್ದು. ಇದಾದ ಮೇಲೆ ನೀವು ಏನು ಮಾಡಬೇಕಾಗುತ್ತೆ, ಹೊಸ ಒಂದು ಏನು APK ಫೈಲನ್ನು ನೀವು ಇನ್ಸ್ಟಾಲನ್ನು ಮಾಡ್ಕೋಬೇಕಾಗುತ್ತೆ. ಹೊಸ ಫೈಲ್ ಏನಿದೆ, ಇವತ್ತ ಕಳಿಸಿರುವಂತಹ ವರ್ಷನ್ 2ನ ಫೈಲ್ ಏನಿದೆ ಅದ್ರ ಮೇಲೆ ಕ್ಲಿಕ್ ಮಾಡ್ಕೋಬೇಕು. ಕ್ಲಿಕ್ ಮಾಡ್ಕೋಬೇಕು ಅಂತಂದರೆ ಈ APK file ನಿಮಗೆ ವಾಟ್ಸಪ್ ಗ್ರೂಪ್ಗಳಲ್ಲೂ ಸಿಗುತ್ತೆ, ಮತ್ತು ಒಂದು ವೆಬ್ಸೈಟ್ ಲಿಂಕನ್ನು ಸಹ ಕೊಟ್ಟಿದ್ದಾರೆ. ಅದನ್ನು ನಿಮಗೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕ್ತೀನಿ. ಅಲ್ಲೂ ಸಹ ನೀವು APK ಫೈಲ್ನ ಡೌನ್ಲೋಡ್ ಮಾಡ್ಕೋಬೋದು. ಇದನ್ನು ಓಪನ್ ಮಾಡಿದರೆ ಈ ರೀತಿ ಬರುತ್ತೆ. This APK file might be harmful for your device, make sure you trust the sender before you open it ಅಂತ ಕೇಳುತ್ತೆ. ಇದನ್ನು ಓಪನ್ ಅಂತ ಹೇಳಿ ಕೊಡಿ. ಈಗ ಯಾವ್ದಾದ್ರು ಒಂದು ಪ್ಯಾಕೇಜ್ ಇನ್ಸ್ಟಾಲರ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ನೋಡಿ, do you want to install this app ಅಂತ ಕೇಳುತ್ತೆ. ಇನ್ಸ್ಟಾಲ್ ಅಂತ ಕೊಡಿ.
ಹಾಂ, ಈಗ ಇದು ಫೈಲು ನೋಡಿ ಇನ್ಸ್ಟಾಲ್ ಆಗ್ತಾಯಿದೆ, ವೈರಸ್ ಸ್ಕ್ಯಾನ್ ಆಗ್ತಾಯಿದೆ, ಆಮೇಲೆ ಕೌಂಟರ್ಫಿಟ್ ಆ್ಯಪ್ ಚೆಕ್ ಆಗ್ತಾಯಿದೆ. ಅದರ ರಿಸ್ಕ್ ಏನು ರಿಸ್ಕ್ ಇಲ್ಲ. ಓಪನ್ ಕೊಡ್ತಾಯಿದ್ದೀನಿ. ಈಗ ನೀವು ಮೇಯ್ನ್ ಕೆಲಸ ಮಾಡಬೇಕಾಗಿರೋದು ಇದು ಅಲೋ ಮಾಡಬೇಕು. ಏನೇನು ಅಲೋ ಪರಿಶಿಷ್ಟ ಜಾತಿ ಸಮೀಕ್ಷೆ to take pictures and record video, video record ಮಾಡಲಿಕ್ಕೆ, ಪಿಕ್ಚರ್ಗಳನ್ನ ತೊಗೊಳ್ಳಿಕ್ಕೆ ವೈಲ್ ಯೂಸಿಂಗ್ this ಆ್ಯಪನ್ನು ಕ್ಲಿಕ್ ಮಾಡ್ಕೊಳ್ಳಿ. ಅದೇ ರೀತಿ ಅಲೋ ಪರಿಶಿಷ್ಟ ಜಾತಿ ಸಮೀಕ್ಷೆ to access this device location ಅಂತ ಕೇಳ್ತಾ ಇದೆ, ಇದಕ್ಕೂ ಸಹ ಅಲೋ ಕೊಡಿ. ಎರಡೂ ಅಲೋ ಕೊಡಬೇಕು, ಇಲ್ಲಾಂದರೆ ನಿಮ್ಮ ಆ್ಯಪ್ ವರ್ಕ್ ಆಗೋದಿಲ್ಲ. ಹಾಗಾಗಿ ಈಗ ನೀವೇನಾಗಿದೆ, ನಿಮ್ಮ ಒಂದು ಇದು ಆ್ಯಪ್ ಮೊಬೈಲ್ ಆ್ಯಪು ಇನ್ಸ್ಟಾಲ್ ಆಗಿದೆ. ನೀವು ಇಲ್ಲಿ ನೋಡ್ಕೋಬೋದು. ಇಲ್ಲಿ ನೋಡಿ, ಮೊಬೈಲ್ ಇಲ್ಲಿ ಇನ್ಸ್ಟಾಲ್ ಆಗಿದೆ. ಇದ್ರ ಮೇಲೆ ಕ್ಲಿಕ್ ಮಾಡಿಕೊಂಡ್ರೆ ಈಗ ಮೊಬೈಲ್ ನಂಬರ್ ಕೇಳುತ್ತೆ. ಇಲ್ಲಿ ಮೊಬೈಲ್ ನಂಬರನ್ನು ನೀವು ಎಂಟ್ರಿ ಮಾಡಿ ನೀವು ಲಾಗಿನ್ ಕೊಟ್ಟರೆ ನೋಡಿರಿ ಈಗ OTP ಬರ್ತಾಯಿದೆ. ನೋಡಿ, ಇಲ್ಲಿ OTP ಬರ್ತಾಯಿದೆ. ನಿಮ್ಮ OTP ಈಗ ಏನು ಯಾವುದಕ್ಕೆ ಬರ್ತಪ್ಪ ಅಂತಂದರೆ, ನಿಮ್ಮ ಮೊಬೈಲ್ ಯಾವುದನ್ನು ಕೊಟ್ಟಿದ್ದೀರಾ ಈಗ ಸಮೀಕ್ಷೆಗೆ, ಅಂದರೆ ಈಗ ನೀವು ಈಗ ಸಮಾಜ ಕಲ್ಯಾಣ ಇಲಾಖೆಗೆ ಯಾವ ಮೊಬೈಲ್ ನಂಬರನ್ನು ಒದಗಿಸಿದ್ರೆ ಅವರು ಆ ಮೊಬೈಲ್ ನಂಬರನ್ನು ರಿಜಿಸ್ಟರ್ ಮಾಡಿರ್ತಾರೆ. ಆ ಮೊಬೈಲ್ ಅಂದರೆ ವೈಟ್ ಲಿಸ್ಟ್ ಮಾಡಿರ್ತಾರೆ, ಆ ಮೊಬೈಲಿಗೆ OTP ಬರುತ್ತೆ. ಹಾಗಾಗಿ ಅಲ್ಲಿ ಬಂದಿರೋಂಥ OTPಯನ್ನು ಇಲ್ಲಿ ಎಂಟ್ರಿ ಮಾಡಿ ನೀವು ಏನು ಮಾಡ್ಬೋದು, ಲಾಗಿನ್ ಆಗ್ಬೋದು. ನಂತರ ಸರ್ವೆ ಹೇಗೆ ಮಾಡಬೇಕು ಅನ್ನೋದನ್ನು ನಾನು ಒಂದು ಆಲ್ರೆಡಿ ಹಳೆಯ ವೀಡಿಯೋದಲ್ಲಿ ನಾನು ತಿಳಿಸ್ಕೊಟ್ಟಿದ್ದೀನಿ. ಈ ರೀತಿ ಲಾಗಿನ್ ಆಗಿ, ಮತ್ತು ಲಾಗಿನ್ ಈಗ ಕೆಲವೊಮ್ಮೆ ನೀವು ಆ್ಯಪನ್ನು ಡೌನ್ಲೋಡ್ ಮಾಡಿರ್ತೀರ, ಡೌನ್ಲೋಡ್ ಮಾಡಿದರೂ ಸಹ ಏನಾಗೋದಿಲ್ಲ, ಅದು ವರ್ಕ್ ಆಗ್ತಿರೋದಿಲ್ಲ. ಅದಕ್ಕೆ ಏನೇನು ಕಾರಣಗಳಿರ್ಬೋದು, ಸಂಭವನೀಯ ಕಾರಣಗಳು ಏನಪ್ಪ ಅಂತಂದರೆ ಇಲ್ಲಿ ನೋಡಿ, ಮೊದಲನೇದು ಅನುಕೂಲ. ಇಲ್ಲಿ ಕೆಲವೊಂದು ವಿವಿಧ ಸಮಸ್ಯೆಗಳೇನಪ್ಪ ಅಂತಂದರೆ ಅನುಕೂಲವಲ್ಲದಂತಹ ಆಂಡ್ರಾಯ್ಡ್ ಆವೃತ್ತಿ. ಈಗ ನಿಮ್ಮ ಮೊಬೈಲಿನ ಆಂಡ್ರಾಯ್ಡ್ ವರ್ಷನ್ ಏನಿದೆ, ಈ ಮೊಬೈಲ್ ಆ್ಯಪನ್ನು ಸಪೋರ್ಟ್ ಮಾಡ್ದಲೇ ಇರುವಂತಹ ತುಂಬ ಕಡಿಮೆ ವರ್ಷನ್ ಇರುವಂತಹ ಮೊಬೈಲ್ ಆಂಡ್ರಾಯ್ಡ್ ವರ್ಷನ್ ಆಗಿರುತ್ತೆ. ಹಾಗಾಗಿ ಕೆಲವೊಮ್ಮೆ ನೀವು ಹೈಯರ್ ಆವೃತ್ತಿ ಇರುವಂತಹ ಒಂದು ಆಂಡ್ರಾಯ್ಡ್ ವರ್ಷನನ್ನು ಬಳಸಬೇಕಾಗುತ್ತೆ. ಅದು ಒಂದು ಸಮಸ್ಯೆ ಇರ್ಬೋದು. ಮತ್ತು ಅನುಮತಿಗಳ ಕೊರತೆ ಅಂತೇಳಿ ನಾನು ಹೇಳಿದ್ನಲ್ಲ, ಈಗಿನ ಒಂದು ಸ್ಟೋರೇಜ್ ಅಸೆಸ್ ಇರ್ಬೋದು, ಕ್ಯಾಮ್ರಾ ಅಸೆಸ್ ಇರ್ಬೋದು, ಮತ್ತು ರೆಕಾರ್ಡು, ಲೊಕೇಶನ್ ಅಸೆಸ್, ಇವುಗಳನ್ನು ನೀವು ಕೊಡ್ದಲೇ ಕೇವಲ ಆ್ಯಪನ್ನು ನೀವು ಏನು ಮಾಡಿರ್ತೀರ, ಇನ್ಸ್ಟಾಲ್ ಮಾಡ್ಕೊಂಡಿರ್ತೀರ, ಅದು ಸಹ ಸಮಸ್ಯೆ ಇರ್ಬೋದು. ಮತ್ತು ದುರಸ್ತಿಯಾದ APK file, ಅಂದರೆ APKನ ಸರಿಯಾಗಿ ನೀವು ಡೌನ್ಲೋಡ್ ಅಥವಾ ಇನ್ಸ್ಟಾಲ್ ಆಗ್ದಲೇ ಇದ್ದರೆ ಆ್ಯಪ್ ಕ್ರಶ್ ಆಗಲಿಕ್ಕೆ ಸಹ ಏನಾಗಿರುತ್ತೆ, ಕಾರಣ ಆಗಿರುತ್ತೆ. ಅದೇ ರೀತಿ ಈಗ ಪೂರೈಸದ ಅವಲಂಬನೆಗಳಂತಂದರೆ ಕೆಲವೊಂದು ಈಗ ಲೈಬ್ರರಿ ಮತ್ತು ಕೆಲವೊಂದು ಸೇವೆಗಳಿಗೆ ಅವಲಂಬಿತವಾಗಿದ್ದು ಅವು ಸಾಧನದಲ್ಲಿ ಲಭ್ಯವಿಲ್ಲದೇ ಇದ್ದರೆ, ಕೆಲವೊಂದು ಲೈಬ್ರರೀಸು ಮತ್ತು ಕೆಲವೊಂದು ಸರ್ವೀಸಸ್ಗಳು ನಿಮ್ಮ ಮೊಬೈಲಲ್ಲಿ ಇಲ್ಲದಲೇ ಇದ್ದಾಗ ಸಹ ಆಗೋದಿಲ್ಲ. ಮತ್ತು ಅಪರ್ಯಾಪ್ತ ಮೆಮೊರಿ ಅಂತಂದರೆ ಯಾವುದಾದ್ರೂ ರ್ಯಾಮ್ ಸ್ಟೋರೇಜು ಕಡಿಮೆ ಇದ್ದಾಗ ಆ ಮೊಬೈಲು ಸರಿಯಾದ ರೀತಿಯಲ್ಲಿ, ಅಂದರೆ ಆ ಮೊಬೈಲ್ ವರ್ಷನ್ನು ಆ್ಯಪ್ ಸರಿಯಾಗಿ ಕೆಲಸವನ್ನು ಮಾಡೋದಿಲ್ಲ. ಮತ್ತು ಹಳೆಯ ಒಂದು ಸಂಕುಚಿತ ಆವೃತ್ತಿಗಳಿದ್ದರೆ, ಹಳೆಯ ಮೊಬೈಲ್ ಆವೃತ್ತಿಗಳಿದ್ದರೆ, APK ಹಳೆಯ ಫೈಲ್ಗಳಿದ್ದರೆ ಅವುಗಳನ್ನು ನೀವು ಇನ್ಸ್ಟಾಲ್ ಮಾಡಿಕೊಂಡ್ರೆ ಅಲ್ಲೂ ಸಹ ಕ್ಲಾಶ್ ಆಗೋಂಥ ಸಂದರ್ಭ ಇರುತ್ತೆ. ಇವೆಲ್ಲವನ್ನು ಸಹ ನೀವು ಏನು ಮಾಡಬೇಕಾಗತ್ತೆ, ಗಮನಿಸ್ಕೋಬೇಕಾಗತ್ತೆ.
ನೆಕ್ಸ್ಟ್ ಇನ್ನೂ ಒಂದಷ್ಟು ಇದ್ದಾವೆ. ಏನಪ್ಪ ಅಂತಂದರೆ, ನಿಮ್ಮ ಆ್ಯಪು ಸರಿಯಾಗಿ ಕೆಲಸ ಮಾಡಲಿಕ್ಕೆ ಕಾರಣ, ಸರಿಯಾದ ರೀತಿ ಕೆಲಸ ಮಾಡ್ದಲೇ ಇರೋದಕ್ಕೆ ಕಾರಣಗಳಂತಂದರೆ, ಒಂದು ನೋ ನೆಟ್ವರ್ಕ್ ಕವರೇಜ್, ಅಂದರೆ ಸರಿಯಾಗಿ ನೆಟ್ವರ್ಕ್ ಸಿಗ್ದಲೇ ಇರೋವಂಥದ್ದು ಇರ್ಬೋದು. ಮತ್ತು ವೀಕ್ ಸಿಗ್ನಲ್ ಇರೋಂತಹ ಕಡೆ ನೀವು ಮೊಬೈಲ್ ಸರಿಯಾಗಿ ಕೆಲಸವನ್ನು ಮಾಡೋದಿಲ್ಲ. ಮತ್ತು ಇಂಟರ್ಮಿಟೆಂಟ್ ಕನೆಕ್ಟಿವಿಟಿ, ಅಂದರೆ ನೆಟ್ವರ್ಕು ಮರು ಮರು ಸಂಪರ್ಕ ಹೋಗ್ತಾ ಇರೋದಂದರೆ, ಈಗ ಆನ್ ಮಾಡಿರ್ತಾರೆ ಮೊಬೈಲ್, ನೆಟ್ವರ್ಕ್ ಹೋಗ್ತಾ ಇರುತ್ತೆ, ಮತ್ತೆ ಬರ್ತಾ ಇರುತ್ತೆ, ಮತ್ತೆ ಹೋಗ್ತಾ ಇರುತ್ತೆ, ಬರ್ತಾ ಇರುತ್ತೆ. ಇನ್ನೊಂದು slow internet speed. Internet speed ಈಗ 4G 5G ಅಂತ ಏನಿದೆ, ಅದರಲ್ಲಿ 4G 2G ಈ ಥರ ಇದ್ದಾಗ ಏನಾಗುತ್ತೆ, ಮೊಬೈಲ್ ಆ್ಯಪ್ ಸರಿಯಾದ ರೀತಿ ಕೆಲಸ ಮಾಡ್ದಲೇ ಇರ್ಬೋದು. ಕೆಲವೊಮ್ಮೆ ಈಗ ಇನ್ನೊಂದು ನೆಟ್ವರ್ಕ್ ಇಶ್ಯೂಸ್ಗಳಿರ್ತದೆ, ಅಂದರೆ ಸಿಮ್ ಕಾರ್ಡ್ ಇಶ್ಯೂಸ್ಗಳು ಮತ್ತು ನೆಟ್ವರ್ಕ್ ಲಾಕ್ ಇಶ್ಯೂಸ್ಗಳಿರ್ತದೆ, ಅದನ್ನು ಸರಿ ಮಾಡ್ಕೋಬೇಕಾಗತ್ತೆ. ಮತ್ತು ಈ APN configurations errors ಅಂತ ಇರುತ್ತೆ, ಅಂದರೆ ಅಸೆಸ್ ಪಾಯಿಂಟ್ಸ್ಗಳ ನೇಮ್ಸ್ ಏನು ಬರುತ್ತೆ, ಸರಿಯಾದ ರೀತಿ ಅದು ನೀವು ಆಯ್ಕೆ ಮಾಡ್ದಲೇ ಇರ್ಬೋದು. ಅದೇ ರೀತಿ ಇನ್ನೊಂದು ಬಿಡುವಿಲ್ಲದ ಜಾಲತಾಣ, ಅಂದರೆ ಕಂಜೆಷನ್, ಅಂದರೆ ಓವರ್ಲೋಡೆಡ್ ನೆಟ್ವರ್ಕ್ ಅಂತೇಳಿ ಒಂದೇ ಪ್ರದೇಶದಲ್ಲಿ ಹೆಚ್ಚು ಬಳಕೆದಾರರು ಅದನ್ನು ಬಳಸ್ತಾ ಇದ್ದಾಗ ಏನಾಗುತ್ತೆ, ಸ್ಪೀಡ್ ಕಡಿಮೆ ಆಗೋಂಥದ್ದು ಇರ್ತದೆ. ಅದೇ ರೀತಿ flight mode, manual network selection, ಈ ರೀತಿ ಅನೇಕ ಸಮಸ್ಯೆಗಳು ಬರುತ್ತೆ. ಇವೆಲ್ಲವನ್ನು ಮೀರಿ ನಾವು ಏನು ಮಾಡಬೇಕಾಗುತ್ತೆ, ಸಮೀಕ್ಷೆಯನ್ನು ಕಂಪ್ಲೀಟ್ ಮಾಡಬೇಕಾಗುತ್ತೆ. ಹಾಗಾಗಿ ಇವೆಲ್ಲ ಇಶ್ಯೂಸ್ಗಳು ಬರ್ಬೋದು. ಹಾಗಾಗಿ ಇವೆಲ್ಲವನ್ನು ಒಮ್ಮೆ ನೋಡಿಕೊಂಡು ನಿಮ್ಮ ಮೊಬೈಲ್ ಆ್ಯಪನ್ನು ಇನ್ಸ್ಟಾಲ್ ಮಾಡಿಕೊಂಡು ಸಮೀಕ್ಷೆಯನ್ನು ಯಶಸ್ವಿಗೊಳಿಸಿ ಅಂತ ಹೇಳ್ತಾ ಧನ್ಯವಾದ.